ಎಲ್ರಿಗೂ ನಮಸ್ಕಾರ. ಆತ್ಮೀಯರೇ, ಹಿಂದೂ ಕಾರ್ಯಕರ್ತ ಮಂಗಳೂರಿನ ಸುಹಾಸ್ ಶೆಟ್ಟಿ ಹತ್ಯೆಖಂಡಿಸಿ ಹಾಗೂ ಪೆಹಲ್ಗಾಮ್ ದಾಳಿಯನ್ನು ಖಂಡಿಸಿ ನಾಳೆ ಇಡೀ ಚಿಕ್ಕಮಗಳೂರು ಜಿಲ್ಲೆಯನ್ನ ಬಂದ್ಗೆ ಕರೆ ಕೊಟ್ಟಿದೆ ಸಂಘ ಪರಿವಾರದಿಂದ. ಹಾಗೇನೆ ಕಳಸ ತಾಲೂಕಿನಲ್ಲಿ ಕೂಡ ನಾಳೆ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಕಳಸ ಬಂದ್ಗೆ ನಾವು ವಿನಮ್ರವಾಗಿ ನಿಮ್ಮ ಹತ್ರ ವಿನಂತಿ ಮಾಡ್ತಾ ಇದ್ದೇವೆ. ಎಲ್ಲ ಅಂಗಡಿ ಮಾಲೀಕರು, ಹೋಟೆಲ್ ಮಾಲೀಕರು ನಮ್ಮ ಜೊತೆಗೆ ಸಹಕರಿಸಿ ಈ ಒಂದು ಆ, ಪ್ರತಿಭಟನೆಗೆ ಸಹಕಾರ ನೀಡಬೇಕು ಅಂತೇಳಿ ಕೋರ್ಕೊಳ್ತೇನೆ. ಇಂಥ ಸಮಯದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಕಗ್ಗೊಲೆಯನ್ನು ಖಂಡಿಸಬೇಕು. ಎಲ್ಲಾ ಸಾರ್ವಜನಿಕರು ಕೂಡ ಇದರಲ್ಲಿ ಭಾಗಿಯಾಗಬೇಕು. ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಪ್ರತಿಭಟನೆ ಮೆರವಣಿಗೆ ಸಹ ಇರ್ತದೆ. ಇದರಲ್ಲೂ ಕೂಡ ಎಲ್ಲರೂ ಕೂಡ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ತಿದ್ದೇನೆ.
ಪ್ರತಿಭಟನೆ ಎಲ್ಲಿಂದ ಶುರುವಾಗುತ್ತೆ ಸರ್?
ಪ್ರತಿಭಟನೆ
ಯಾರಾದ್ರೂ ಬರ್ತಾರಾ ಇಲ್ಲಿಗೆ? ಅಂದ್ರೆ ಬೇರೆ ಹೊರಗ ಜಿಲ್ಲೆಯಿಂದ ಯಾರಾದ್ರೂ ಬರ್ತಾರಾ?
ಪ್ರತಿಭಟನೆ ಆಂಜನೇಯ ದೇವಸ್ಥಾನದಿಂದ ಕಲಶೇಶ್ವರ ಸ್ವಾಮಿ ದೇವಸ್ಥಾನ ತನಕ ಸಾಗಿ ಪುನಃ ಆಂಜನೇಯ ದೇವಸ್ಥಾನದ ಹತ್ರ ಮುಕ್ತಾಯ ಆಗ್ಲಿಕ್ಕಿದೆ. ಹೊರಗಡೆಯಿಂದ ಕೆ ಆರ್ ಸುನೀಲ್ ಅವರು ಬರಬಹುದು ಅಂತೇಳಿ ಒಂದು ಮಾಹಿತಿ ಇದೆ, ಸರಿಯಾಗಿ ಗೊತ್ತಿಲ್ಲ, ಇವತ್ತು ಸಂಜೆ ಗೊತ್ತಾಗ್ತದೆ. ಎಲ್ಲರೂ ಕೂಡ ಈ ಪ್ರತಿಭಟನೆಗೆ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಈ ಪ್ರತಿಭಟನೆ ಸಭೆಯನ್ನ ಪೊಲೀಸ್ ಸ್ಟೇಷನ್ ಸರ್ಕಲ್ ಹತ್ರ ಮಾಡ್ತಾ ಇದ್ದೇವೆ. ಈ ಸಭೆಗೂ ಕೂಡ ಎಲ್ಲರೂ ಕೂಡ ಆಗಮಿಸಬೇಕಾಗಿ ಕೇಳ್ಕೊಳ್ತೇನೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.